ನಮಸ್ತೆ ವೀಕ್ಷಕರೇ, Lakshmi Kannadati ಚಾನೆಲ್ಗೆ ಸ್ವಾಗತ. ನಾನಿಲ್ಲಿ ಎರಳೆಕಾಯಿ ಇದೆ, ಇದು ಎಳ್ಳಿಕಾಯಿ ಅಂತಾರೆ, ಎರಳೆಕಾಯಿ ಅಂತಾರೆ. ಇದನ್ನು ಉಪಯೋಗಿಸ್ಕೊಂಡು ನಾನು ಒಂದು ಸ್ವಲ್ಪ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇದನ್ನು ರಸ ತೆಗೆದು ಮತ್ತು ಇದಕ್ಕೆ ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆಬೇಳೆ ತೊಗೊತೀನಿ. ನೋಡಿ, ನಾನು ಒಗ್ಗರಣೆಗೆ ಹಾಕ್ತೀನಿ ಈಗ. ವೀಕ್ಷಕರೇ, ನಾನು ಬಾಣಲೆ ಇಟ್ಟಿದ್ದೀನಿ. ಇದೊಂಥರ ನಿಂಬೆಹಣ್ಣಿಗಿಂತ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ ಹೆರಳೆಕಾಯಿ. ಹಾಗಾಗಿ ನಾನಿವತ್ತು ಅದು ನನಗೆ ಇವತ್ತು ಸಿಕ್ಕಿದೆ, ನಾನು ಅದು ಮಾಡ್ತಾಯಿದ್ದೀನಿ. ನೋಡಿ, ನಾನು ಬಾಣಲೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂಚೂರು ಕಡಲೆಕಾಯಿ ಎಣ್ಣೆ ಸೇರಿಸ್ತೀನಿ. ನೋಡಿ, ಸ್ವಲ್ಪ ಕಡಲೆಕಾಯಿ ಎಣ್ಣೆ ಸೇರಿಸ್ಬಿಟ್ಟು ಸ್ವಲ್ಪ ಸಾಸಿವೆ ಸೇರಿಸ್ತೀನಿ. ಸಾಸಿವೆ ಸಿಡಿಲಿ ವೀಕ್ಷಕರೇ. ಸಾಸಿವೆ ಸಿಡಿತಾ ಇದೆ. ಈ ಟೈಮಲ್ಲಿ ನಾನು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಮತ್ತು ಒಂದು ಸ್ವಲ್ಪ ಕಡಲೆ ಬೀಜ ಸೇರಿಸ್ತೀನಿ. ಸ್ವಲ್ಪ ಕಡಲೆಬೇಳೆ ಸೇರಿಸ್ತೀನಿ, ಒಂದು ಹಿಡಿಯಷ್ಟು. ಒಂದು ಹಿಡಿಯಲ್ಲ, ಒಂದೆರಡು ಸ್ಪೂನಷ್ಟು ಸೇರಿಸ್ತೀನಿ. ನೋಡಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ ವೀಕ್ಷಕರೇ, ನಾನು ಒಂದು ಸ್ವಲ್ಪ ಸೇರಿಸ್ತೀನಿ. ನೋಡಿ, ಬೆಳ್ಳುಳ್ಳಿ ತೊಗೊಂಡಿದ್ದೆ ಒಂದು ಗೆಡ್ಡೆ, ನಾನು ಅದನ್ನು ಸೇರಿಸ್ತೀನಿ. ಸ್ವಲ್ಪ ಜೀರಿಗೆ ಸೇರಿಸ್ತೀನಿ. ನಾನೊಂದು ಸ್ಪೂನ್ ಜೀರಿಗೆ ಸೇರಿಸ್ತೀನಿ. ಜೀರಿಗೆ ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ಕೆಂಪಾಗಲಿ ಕಡಲೆ ಬೀಜ. ಸ್ವಲ್ಪ ನಾನು ಗಾರ್ನಿಷಿಗೆ ಒಂಚೂರು ತೆಗೆದಿಟ್ಕೊತೀನಿ ಕಡಲೆ ಬೀಜನ. ಒಂದು ಸ್ವಲ್ಪ ಕೆಂಪಾಗಲಿ.
ವೀಕ್ಷಕರೇ, ಇದಾಗಿದೆ. ಈಗ ನಾನು ಈರುಳ್ಳಿ ಹಸಿಮೆಣಸಿನ್ಕಾಯಿ ಸೇರಿಸ್ತೀನಿ. ನೋಡಿ, ಇದು ಸ್ವಲ್ಪ ಬೇಯಲಿ. ನೋಡಿ ವೀಕ್ಷಕರೇ, ಇದು ಕೆಂಪಾಗಿದೆ ಈರುಳ್ಳಿ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನಾನು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತೀನಿ. ಅರ್ಶಿನದ ಪುಡಿ ಸೇರಿಸಿ ಸ್ವಲ್ಪ ಉಪ್ಪು ಸೇರಿಸ್ತೀನಿ. ನಮಗೆ ಎಷ್ಟು ಬೇಗ ರುಚಿಗೆ ನೋಡಿಕೊಂಡು ನಾವು ಉಪ್ಪು ಸೇರಿಸ್ಕೊಳ್ಳೋಣ. ಮತ್ತು ಈಗ ನಾನು ಎರಳೆಕಾಯಿ ತೊಗೊಂಡಿದ್ದೆನಲ್ಲ ವೀಕ್ಷಕರೇ, ಎಳ್ಳಿಕಾಯಿ, ಅದನ್ನು ಹಿಂಡಿ ಇಟ್ಕೊಂಡಿದ್ದೀನಿ. ಇದನ್ನು ಇಲ್ಲಿ ರಸ ಸೇರಿಸ್ತೀನಿ ನಾನು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ನೋಡಿ, ಇಷ್ಟಾದರೆ ಚಿತ್ರಾನ್ನ ಗೊಜ್ಜು ರೆಡಿ ಆಗುತ್ತೆ. ನಮ್ಗೆ ಎಷ್ಟು ಬೇಕೋ ನಾವು ರೈಸು ನಾವು ಮಿಕ್ಸ್ ಮಾಡಿಕೊಂಡು ನಾವು ಕಲಿಸ್ಕೊಬೋದು. ತೋರಿಸ್ತೀನಿ ನಿಮಗೆ ಕಲಿಸ್ಬಿಟ್ಟು. ನೋಡಿ ವೀಕ್ಷಕರೇ, ನನಗಿಷ್ಟು ಗೊಜ್ಜು ಬೇಡ, ಇಷ್ಟು ಬೇಡ ನನಗಿವತ್ತು. ನಾನು ಸ್ವಲ್ಪ ಎತ್ತಿಟ್ಕೊತೀನಿ. ಎತ್ತಿಟ್ಕೊಂಡು ಬೇಕಾದ್ರೆ ನಾವು ಮಿಕ್ಸ್ ಮಾಡ್ಕೊಳ್ಳೋದಾಗುತ್ತೆ. ನೋಡಿ, ನಾನು ಇಷ್ಟು ಎತ್ಕೊಂಡಿದ್ದೀನಿ. ಇದು ಕಲಿಸ್ಕೊತೀನಿ ನಾನು ರೈಸ್ ಹಾಕಿ. ರೈಸ್ ಮಾಡಿ ಇಟ್ಕೊಂಡಿದ್ದೀನಿ, ನಾನು ಕಲಿಸ್ಕೊತೀನಿ ಹಾಕಿ. ನೋಡಿ ವೀಕ್ಷಕರೇ, ಸ್ವಲ್ಪ ಇದೊಂದು ಸ್ವಲ್ಪ ತಣ್ಣಗಾಗಲಿ ರೈಸು, ಬಿಸಿ ಇದೆ. ನೋಡಿ, ಈಗ ನಾನು ಸ್ವಲ್ಪ ಕೊತ್ತಂಬರಿ ತೆಗೆದಿಟ್ಕೊಂಡಿದ್ದೆ, ನಾನು ಅದನ್ನು ಸೇರಿಸ್ತೀನಿ. ಹಾಕ್ಕೊಂಡಿದ್ದೆ ನಾನು ಅವಲೇ ಒಗ್ಗರಣೆಗೆ. ಒಂದು ಸ್ವಲ್ಪ ಗಾರ್ನಿಷಿಗೆ ಒಂದು ಸ್ವಲ್ಪ ಹಾಕ್ತೀನಿ.
ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಚಿತ್ರಾನ್ನ, ಹೆರಳೆಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ಸರ್ವ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇಲ್ಲಿ ಹೆರಳೆಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಯಾವ ಥರ ಕಮೆಂಟ್ ಬಂತು ಅಂತ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.